ಟ್ರಾಫಿಕ್ನಲ್ಲಿದ್ದಾಗ ಬೆಂಗಳೂರು ನಗರದಲ್ಲಿ ಚೈನ್ ಸ್ನ್ಯಾಚಿಂಗ್ ಫಸ್ಟ್ ಸ್ಟಾರ್ಟ್ ಆಯಿತು. ಅದು ನೋಡಿ ಒಂದು ತಮಿಳು ಸಿನಿಮಾ ತಿರುಡನ್ ಅಂತೇಳಿ ಶಿವಾಜಿ ಪ್ರಭುದು ಸಿನಿಮಾ ನೋಡಿ ಇಬ್ರು ಬ್ರದರ್ಸ್ ಇನ್ಸ್ಪೈರ್ ಆಗಿ ಚೈನ್ ಸ್ನ್ಯಾಚಿಂಗ್ ಸ್ಟಾರ್ಟ್ ಮಾಡಿದ್ರು ಮೋಟಾರ್ ಸೈಕಲ್ನಲ್ಲಿ. ಅಲ್ಲಿವರೆಗೆ ಬರೀ ಕಾಲಲ್ಲಿ ನಡ್ಕೊಂಡ್ಬಂದು ಸೈಕಲ್ ಅಲ್ಲಿ ಮಾಡೋರು, ಮೋಟಾರ್ ಸೈಕಲ್ ಮಾಡ್ತಿರ್ಲಿಲ್ಲ. 82, 83ರಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಬೆಂಗಳೂರಿನಲ್ಲಿ ಸ್ಟಾರ್ಟ್ ಆಯಿತು ಚೈನ್ ಸ್ನ್ಯಾಚಿಂಗ್. ಅದಕ್ಕೆ ಅಂದಿನ ಕಮಿಷನರ್ ಅವರು ಆಪರೇಷನ್ ಟೈಗರ್ ಅಂತ ಹೇಳಿ ಒಂದು ಸ್ಕೀಮ್ ಮಾಡಿ ಅದರಲ್ಲಿ ಒಂದು ವ್ಯೂಹ ರಚನೆ ಮಾಡಿದ್ರು. ಎಲ್ಲ ಬೆಂಗಳೂರು ಸಿಟಿ ಎಲ್ಲಾ ಪೊಲೀಸ್ನವರು ಅದರಲ್ಲಿ ಇನ್ವಾಲ್ವ್ ಆಗಿ ಕೊನೆಗೆ ಅದನ್ನ ನಾನು ಸಕ್ಸಸ್ ಮಾಡಿದೆ. ಮೋಟರ್ ಸೈಕಲ್ ಚೇಸ್ ಮಾಡ್ಕೊಂಡು ಹೋಗಿ ರಿವಾಲ್ವರ್ ಅಲ್ಲಿ ಶೂಟ್ ಮಾಡಿ ಅವ್ರಿಗೆ ಡಿಕ್ಕಿ ಹೊಡೆದು ಬೀಳಿಸಿ ರೆಡ್ ಹ್ಯಾಂಡ್ ಆಗಿ ಹಿಡಿದೆ. ಸೊ ಅದು ನನಗೆ ಒಳ್ಳೆ ಪಬ್ಲಿಸಿಟಿ ಸಿಕ್ಬಿಡ್ತು. ಒಂಥರ ಜೀವನದಲ್ಲಿ ಪ್ರತಿಯೊಬ್ಬರಿಗೂ ಬ್ರೇಕ್ ಥ್ರೂ ಸಿಕ್ಬೇಕು ನೋಡಿ ಒಂದು ಪ್ರೊಫೆಷನ್ ಅಲ್ಲಿ. ಸೊ ನನಗೆ ಅದು ಒಂದು ಬ್ರೇಕ್ ಥ್ರೂ ಸಿಕ್ತು. ಆ ಸಕ್ಸಸ್ ಆಗಿದ್ದಕ್ಕೆ ಆಪರೇಷನ್ ಟೈಗರ್ ಅಂತ ಹೆಸರಿಟ್ಟಿರೋದ್ರಿಂದ ಎಲ್ಲರೂ ಸೀನಿಯರ್ ಆಫೀಸರ್ಸು, ನನ್ನ ಕೊಲೀಗ್ಗಳು ಮತ್ತು ನಮ್ಮ ಮಾಧ್ಯಮದವರು ಎಲ್ಲರೂ ನನ್ನ tiger tiger ashok kumar ಅಂತ ಕರೆದು ಕರೆದು ನನಗೆ tiger ashok kumar ಅಂತ ಆಯ್ತು. ಬಟ್ ನಾನು ಆಕ್ಚುಲಿ ಟೈಗರ್ ಅಲ್ಲ, I am very simple human.
Operation tiger ಅಲ್ಲಿ ಪಾಲ್ಗೊಂಡು ಅಲ್ಲಿ ಒಂದು ಒಳ್ಳೆ ಹೆಸರು ಬಂದಕ್ಕೆ ಅದೇ ನಿಮ್ಗೆ ನಿಕ್ ನೇಮ್ ಆಗೋಯ್ತು. ಅವತ್ತಿನ ಪೊಲೀಸ್ ವ್ಯವಸ್ಥೆ, ಇವತ್ತಿನ ಪೊಲೀಸ್ ವ್ಯವಸ್ಥೆ ಹೇಗ್ ನೋಡ್ತೀರಿ?
ಈಗಿನ ಪೊಲೀಸ್ ವ್ಯವಸ್ಥೆ ನೋಡುವಾಗ ನನಗನ್ಸುತ್ತೆ ಇದೇ ಇಲಾಖೆಯಲ್ಲಿ ನಾನು 35 ವರ್ಷ ಕೆಲಸ ಮಾಡಿದ್ನ ಅನ್ಸುತ್ತೆ ನಿಜವಾಗ್ಲು. It is disgraceful. ಇವತ್ತು ಪೊಲೀಸಿಗೆ ಜಾಯಿನ್ ಆಗ್ಬೇಕಾದ್ರೆ 101 ಸರಿ ಸೇರಿ ಜಾಯಿನ್ ಆಗ್ಬೇಕಂತ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಬಟ್ ಪೊಲೀಸ್ ಇಲಾಖೆ ನೋಡಿ ಬಹಳ ಪವಿತ್ರವಾದ ಇಲಾಖೆ. ಹೇಗೆ ದೇಶನ ನಮ್ಮ ಮಿಲಿಟರಿಯವರು ಅಂದ್ರೆ ಆರ್ಮಿ, ಏರ್ಫೋರ್ಸ್, ನೇವಿ ಕಾಪಾಡ್ತಾರೆ, ಅವರು ಗಡಿನ ಕಾಪಾಡ್ತಾರೆ. ಈ ಗಡಿಯ ಒಳಗಡೆ ಇರೋ ಪಬ್ಲಿಕ್, ಸಾಮಾನ್ಯ ಜನ, ಇದನ್ನ ಕಾಪಾಡೋರು ಪೊಲೀಸ್ನವರು. ನೋಡಿ, ಮಿಲಿಟರಿ ಅವರು ಕರಪ್ಟ್ ಆಗ್ಬಿಟ್ರೆ ದೇಶಕ್ಕೆ ದೇಶನೇ ಇರೋದಿಲ್ಲ, ಪೊಲೀಸು ಕರಪ್ಟ್ ಆಗ್ಬಿಟ್ರೆ ಸಮಾಜಕ್ಕೆ ಸಮಾಜನೇ ಇರೋದಿಲ್ಲ. ಬಟ್ Karnataka Police ಇವತ್ತು one of the best police ಇದೆ. ಬಟ್ ಟ್ರಾಫಿಕ್ನಲ್ಲಿದ್ದಾಗ ಬೆಂಗಳೂರು ನಗರದಲ್ಲಿ ಚೈನ್ ಸ್ನ್ಯಾಚಿಂಗ್ ಫಸ್ಟ್ ಸ್ಟಾರ್ಟ್ ಆಯಿತು. ಅದು ನೋಡಿ ಒಂದು ತಮಿಳು ಸಿನಿಮಾ ತಿರುಡನ್ ಅಂತೇಳಿ ಶಿವಾಜಿ ಪ್ರಭುದು ಸಿನಿಮಾ ನೋಡಿ ಇಬ್ರು ಬ್ರದರ್ಸ್ ಇನ್ಸ್ಪೈರ್ ಆಗಿ ಚೈನ್ ಸ್ನ್ಯಾಚಿಂಗ್ ಸ್ಟಾರ್ಟ್ ಮಾಡಿದ್ರು ಮೋಟಾರ್ ಸೈಕಲ್ನಲ್ಲಿ. ಅಲ್ಲಿವರೆಗೆ ಬರೀ ಕಾಲಲ್ಲಿ ನಡ್ಕೊಂಡ್ಬಂದು ಸೈಕಲ್ ಅಲ್ಲಿ ಮಾಡೋರು, ಮೋಟಾರ್ ಸೈಕಲ್ ಮಾಡ್ತಿರ್ಲಿಲ್ಲ. 82, 83ರಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಬೆಂಗಳೂರಿನಲ್ಲಿ ಸ್ಟಾರ್ಟ್ ಆಯಿತು ಚೈನ್ ಸ್ನ್ಯಾಚಿಂಗ್. ಅದಕ್ಕೆ ಅಂದಿನ ಕಮಿಷನರ್ ಅವರು ಆಪರೇಷನ್ ಟೈಗರ್ ಅಂತ ಹೇಳಿ ಒಂದು ಸ್ಕೀಮ್ ಮಾಡಿ ಅದರಲ್ಲಿ ಒಂದು ವ್ಯೂಹ ರಚನೆ ಮಾಡಿದ್ರು. ಎಲ್ಲ ಬೆಂಗಳೂರು ಸಿಟಿ ಎಲ್ಲಾ ಪೊಲೀಸ್ನವರು ಅದರಲ್ಲಿ ಇನ್ವಾಲ್ವ್ ಆಗಿ ಕೊನೆಗೆ ಅದನ್ನ ನಾನು ಸಕ್ಸಸ್ ಮಾಡಿದೆ. ಮೋಟರ್ ಸೈಕಲ್ ಚೇಸ್ ಮಾಡ್ಕೊಂಡು ಹೋಗಿ ರಿವಾಲ್ವರ್ ಅಲ್ಲಿ ಶೂಟ್ ಮಾಡಿ ಅವ್ರಿಗೆ ಡಿಕ್ಕಿ ಹೊಡೆದು ಬೀಳಿಸಿ ರೆಡ್ ಹ್ಯಾಂಡ್ ಆಗಿ ಹಿಡಿದೆ. ಸೊ ಅದು ನನಗೆ ಒಳ್ಳೆ ಪಬ್ಲಿಸಿಟಿ ಸಿಕ್ಬಿಡ್ತು. ಒಂಥರ ಜೀವನದಲ್ಲಿ ಪ್ರತಿಯೊಬ್ಬರಿಗೂ ಬ್ರೇಕ್ ಥ್ರೂ ಸಿಕ್ಕಬೇಕು ನೋಡಿ ಒಂದು ಪ್ರೊಫೆಷನ್ ಅಲ್ಲಿ. ಸೊ ನನಗೆ ಅದು ಒಂದು ಬ್ರೇಕ್ ಥ್ರೂ ಸಿಕ್ತು. ಆ ಸಕ್ಸಸ್ ಆಗಿದ್ದಕ್ಕೆ ಆಪರೇಷನ್ ಟೈಗರ್ ಅಂತ ಹೆಸರಿಟ್ಟಿರೋದ್ರಿಂದ ಎಲ್ಲರೂ ಸೀನಿಯರ್ ಆಫೀಸರ್ಸು, ನನ್ನ ಕೊಲೀಗ್ಗಳು ಮತ್ತು ನಮ್ಮ ಮಾಧ್ಯಮದವರು ಎಲ್ಲರೂ ನನ್ನ tiger tiger ashok kumar ಅಂತ ಕರೆದು ಕರೆದು ನನಗೆ tiger ashok kumar ಅಂತ ಆಯ್ತು. ಬಟ್ ನಾನು ಆಕ್ಚುಲಿ ಟೈಗರ್ ಅಲ್ಲ, I am very simple human.
Operation tiger ಅಲ್ಲಿ ಪಾಲ್ಗೊಂಡು ಅಲ್ಲಿ ಒಂದು ಒಳ್ಳೆ ಹೆಸರು ಬಂದಕ್ಕೆ ಅದೇ ನಿಮ್ಗೆ ನಿಕ್ ನೇಮ್ ಆಗೋಯ್ತು.
ಹೌದು.
ಅವತ್ತಿನ ಪೊಲೀಸ್ ವ್ಯವಸ್ಥೆ, ಇವತ್ತಿನ ಪೊಲೀಸ್ ವ್ಯವಸ್ಥೆ ಹೇಗ್ ನೋಡ್ತೀರಿ?
ಈಗಿನ ಪೊಲೀಸ್ ವ್ಯವಸ್ಥೆ ನೋಡುವಾಗ ನನಗನ್ಸುತ್ತೆ ಇದೇ ಇಲಾಖೆಯಲ್ಲಿ ನಾನು 35 ವರ್ಷ ಕೆಲಸ ಮಾಡಿದ್ನ ಅನ್ಸುತ್ತೆ ನಿಜವಾಗ್ಲು. It is disgraceful. ಇವತ್ತು ಪೊಲೀಸಿಗೆ ಜಾಯಿನ್ ಆಗ್ಬೇಕಾದ್ರೆ 101 ಸರಿ ಸೇರಿ ಜಾಯಿನ್ ಆಗ್ಬೇಕಂತ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಬಟ್ ಪೊಲೀಸ್ ಇಲಾಖೆ ನೋಡಿ ಬಹಳ ಪವಿತ್ರವಾದ ಇಲಾಖೆ. ಹೇಗೆ ದೇಶನ ನಮ್ಮ ಮಿಲಿಟರಿಯವರು ಅಂದ್ರೆ ಆರ್ಮಿ, ಏರ್ಫೋರ್ಸ್, ನೇವಿ ಕಾಪಾಡ್ತಾರೆ, ಅವರು ಗಡಿನ ಕಾಪಾಡ್ತಾರೆ. ಈ ಗಡಿಯ ಒಳಗಡೆ ಇರೋ ಪಬ್ಲಿಕ್, ಸಾಮಾನ್ಯ ಜನ, ಇದನ್ನ ಕಾಪಾಡೋರು ಪೊಲೀಸ್ನವರು. ನೋಡಿ, ಮಿಲಿಟರಿ ಅವರು ಕರಪ್ಟ್ ಆಗ್ಬಿಟ್ರೆ ದೇಶಕ್ಕೆ ದೇಶನೇ ಇರೋದಿಲ್ಲ, ಪೊಲೀಸು ಕರಪ್ಟ್ ಆಗ್ಬಿಟ್ರೆ ಸಮಾಜಕ್ಕೆ ಸಮಾಜನೇ ಇರೋದಿಲ್ಲ. ಬಟ್ Karnataka Police ಇವತ್ತು one of the best police ಇದೆ. ಬಟ್ ಟ್ರಾಫಿಕ್ ನಲ್ಲಿದ್ದಾಗ ಬೆಂಗಳೂರು ನಗರದಲ್ಲಿ ಚೈನ್ ಸ್ನ್ಯಾಚಿಂಗ್ ಫಸ್ಟ್ ಸ್ಟಾರ್ಟ್ ಆಯಿತು. ಅದು ನೋಡಿ, ಒಂದು ತಮಿಳು ಸಿನಿಮಾ ತಿರುಡನ್ ಅಂತೇಳಿ ಶಿವಾಜಿ ಪ್ರಭುದು ಸಿನಿಮಾ ನೋಡಿ ಇಬ್ರು ಬ್ರದರ್ಸ್ ಇನ್ಸ್ಪೈರ್ ಆಗಿ ಚೈನ್ ಸ್ನ್ಯಾಚಿಂಗ್ ಸ್ಟಾರ್ಟ್ ಮಾಡಿದ್ರು ಮೋಟಾರ್ ಸೈಕಲ್ನಲ್ಲಿ. ಅಲ್ಲಿವರೆಗೆ ಬರೀ ಕಾಲಲ್ಲಿ ನಡ್ಕೊಂಡ್ಬಂದು ಸೈಕಲ್ ಅಲ್ಲಿ ಮಾಡೋರು, ಮೋಟಾರ್ ಸೈಕಲ್ ಮಾಡ್ತಿರಲಿಲ್ಲ. 82, 83ರಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಬೆಂಗಳೂರಿನಲ್ಲಿ ಸ್ಟಾರ್ಟ್ ಆಯಿತು ಚೈನ್ ಸ್ನ್ಯಾಚಿಂಗ್. ಅದಕ್ಕೆ ಅಂದಿನ ಕಮಿಷನರ್ ಅವರು ಆಪರೇಷನ್ ಟೈಗರ್ ಅಂತ ಹೇಳಿ ಒಂದು ಸ್ಕೀಮ್ ಮಾಡಿ ಅದರಲ್ಲಿ ಒಂದು ವ್ಯೂಹ ರಚನೆ ಮಾಡಿದ್ರು. ಎಲ್ಲ ಬೆಂಗಳೂರು ಸಿಟಿ ಎಲ್ಲಾ ಪೊಲೀಸ್ನವರು ಅದರಲ್ಲಿ ಇನ್ವಾಲ್ವ್ ಆಗಿ ಕೊನೆಗೆ ಅದನ್ನ ನಾನು ಸಕ್ಸಸ್ ಮಾಡಿದೆ. ಮೋಟರ್ ಸೈಕಲ್ ಚೇಸ್ ಮಾಡ್ಕೊಂಡು ಹೋಗಿ ರಿವಾಲ್ವರ್ ಅಲ್ಲಿ ಶೂಟ್ ಮಾಡಿ ಅವ್ರಿಗೆ ಡಿಕ್ಕಿ ಹೊಡೆದು ಬೀಳಿಸಿ ರೆಡ್ ಹ್ಯಾಂಡ್ ಆಗಿ ಹಿಡಿದೆ. ಸೊ ಅದು ನನಗೆ ಓವರ್ ಒಳ್ಳೆ ಪಬ್ಲಿಸಿಟಿ ಸಿಕ್ಬಿಡ್ತು. ಒಂಥರ ಜೀವನದಲ್ಲಿ ಪ್ರತಿಯೊಬ್ಬರಿಗೂ ಬ್ರೇಕ್ ಥ್ರೂ ಸಿಕ್ಕಬೇಕು ನೋಡಿ ಒಂದು ಪ್ರೊಫೆಷನ್ ಅಲ್ಲಿ. ಸೊ ನನಗೆ ಅದು ಒಂದು ಬ್ರೇಕ್ ಥ್ರೂ ಸಿಕ್ತು. ಆ ಸಕ್ಸಸ್ ಆಗಿದ್ದಕ್ಕೆ ಆಪರೇಷನ್ ಟೈಗರ್ ಅಂತ ಹೆಸರಿಟ್ಟಿರೋದ್ರಿಂದ ಎಲ್ಲರೂ ಸೀನಿಯರ್ ಆಫೀಸರ್ಸು, ನನ್ನ ಕೊಲೀಗ್ಗಳು ಮತ್ತು ನಮ್ಮ ಮಾಧ್ಯಮದವರು ಎಲ್ಲರೂ ನನ್ನ tiger tiger ashok kumar ಅಂತ ಕರೆದು ಕರೆದು ನನಗೆ tiger ashok kumar ಅಂತ ಆಯ್ತು. ಬಟ್ ನಾನು ಆಕ್ಚುಲಿ ಟೈಗರ್ ಅಲ್ಲ, I am very simple human.
Operation tiger ಅಲ್ಲಿ ಪಾಲ್ಗೊಂಡು ಅಲ್ಲಿ ಒಂದು ಒಳ್ಳೆ ಹೆಸರು ಬಂದಕ್ಕೆ ಅದೇ ನಿಮ್ಗೆ ನಿಕ್ ನೇಮ್ ಆಗೋಯ್ತು.
ಹೌದು.
ಅವತ್ತಿನ ಪೊಲೀಸ್ ವ್ಯವಸ್ಥೆ, ಇವತ್ತಿನ ಪೊಲೀಸ್ ವ್ಯವಸ್ಥೆ ಹೇಗ್ ನೋಡ್ತೀರಿ?
ಈಗಿನ ಪೊಲೀಸ್ ವ್ಯವಸ್ಥೆ ನೋಡುವಾಗ ನನಗನ್ಸುತ್ತೆ ಇದೇ ಇಲಾಖೆಯಲ್ಲಿ ನಾನು 35 ವರ್ಷ ಕೆಲಸ ಮಾಡಿದ್ನ ಅನ್ಸುತ್ತೆ ನಿಜವಾಗ್ಲು. It is disgraceful.
ಇವತ್ತು ಪೊಲೀಸಿಗೆ ಜಾಯಿನ್ ಆಗಬೇಕಾದ್ರೆ 101 ಸರಿ ಸೇರಿ ಜಾಯಿನ್ ಆಗ್ಬೇಕಂತ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಬಟ್ ಪೊಲೀಸ್ ಇಲಾಖೆ ನೋಡಿ ಬಹಳ ಪವಿತ್ರವಾದ ಇಲಾಖೆ. ಹೇಗೆ ದೇಶನ ನಮ್ಮ ಮಿಲಿಟರಿಯವರು ಅಂದ್ರೆ ಆರ್ಮಿ, ಏರ್ಫೋರ್ಸ್, ನೇವಿ ಕಾಪಾಡ್ತಾರೆ, ಅವರು ಗಡಿನ ಕಾಪಾಡ್ತಾರೆ. ಈ ಗಡಿಯ ಒಳಗಡೆ ಇರೋ ಪಬ್ಲಿಕ್, ಸಾಮಾನ್ಯ ಜನ, ಇದನ್ನ ಕಾಪಾಡೋರು ಪೊಲೀಸ್ನವರು. ನೋಡಿ, ಮಿಲಿಟರಿ ಅವರು ಕರಪ್ಟ್ ಆಗ್ಬಿಟ್ರೆ ದೇಶಕ್ಕೆ ದೇಶನೇ ಇರೋದಿಲ್ಲ, ಪೊಲೀಸು ಕರಪ್ಟ್ ಆಗ್ಬಿಟ್ರೆ ಸಮಾಜಕ್ಕೆ ಸಮಾಜನೇ ಇರೋದಿಲ್ಲ. ಬಟ್ Karnataka Police ಇವತ್ತು one of the best police ಇದೆ. ಬಟ್ ಟ್ರಾಫಿಕ್ ನಲ್ಲಿದ್ದಾಗ ಬೆಂಗಳೂರು ನಗರದಲ್ಲಿ ಚೈನ್ ಸ್ನ್ಯಾಚಿಂಗ್ ಫಸ್ಟ್ ಸ್ಟಾರ್ಟ್ ಆಯಿತು. ಅದು ನೋಡಿ, ಒಂದು ತಮಿಳು ಸಿನಿಮಾ ತಿರುಡನ್ ಅಂತೇಳಿ ಶಿವಾಜಿ ಪ್ರಭುದು ಸಿನಿಮಾ ನೋಡಿ ಇಬ್ರು ಬ್ರದರ್ಸ್ ಇನ್ಸ್ಪೈರ್ ಆಗಿ ಚೈನ್ ಸ್ನ್ಯಾಚಿಂಗ್ ಸ್ಟಾರ್ಟ್ ಮಾಡಿದ್ರು ಮೋಟಾರ್ ಸೈಕಲ್ನಲ್ಲಿ. ಅಲ್ಲಿವರೆಗೆ ಬರೀ ಕಾಲಲ್ಲಿ ನಡ್ಕೊಂಡ್ಬಂದು ಸೈಕಲ್ ಅಲ್ಲಿ ಮಾಡೋರು, ಮೋಟಾರ್ ಸೈಕಲ್ ಮಾಡ್ತಿರ್ಲಿಲ್ಲ. 82, 83ರಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಬೆಂಗಳೂರಿನಲ್ಲಿ ಸ್ಟಾರ್ಟ್ ಆಯಿತು ಚೈನ್ ಸ್ನ್ಯಾಚಿಂಗ್. ಅದಕ್ಕೆ ಅಂದಿನ ಕಮಿಷನರ್ ಅವರು ಆಪರೇಷನ್ ಟೈಗರ್ ಅಂತ ಹೇಳಿ ಒಂದು ಸ್ಕೀಮ್ ಮಾಡಿ ಅದರಲ್ಲಿ ಒಂದು ವ್ಯೂಹ ರಚನೆ ಮಾಡಿದ್ರು. ಎಲ್ಲ ಬೆಂಗಳೂರು ಸಿಟಿ ಎಲ್ಲಾ ಪೊಲೀಸ್ನವರು ಅದರಲ್ಲಿ ಇನ್ವಾಲ್ವ್ ಆಗಿ ಕೊನೆಗೆ ಅದನ್ನ ನಾನು ಸಕ್ಸಸ್ ಮಾಡಿದೆ. ಮೋಟರ್ ಸೈಕಲ್ ಚೇಸ್ ಮಾಡ್ಕೊಂಡು ಹೋಗಿ ರಿವಾಲ್ವರ್ ಅಲ್ಲಿ ಶೂಟ್ ಮಾಡಿ ಅವ್ರಿಗೆ ಡಿಕ್ಕಿ ಹೊಡೆದು ಬೀಳಿಸಿ ರೆಡ್ ಹ್ಯಾಂಡ್ ಆಗಿ ಹಿಡಿದೆ. ಸೊ ಅದು ನನಗೆ ಓವರ್ ಒಳ್ಳೆ ಪಬ್ಲಿಸಿಟಿ ಸಿಕ್ಬಿಡ್ತು. ಒಂಥರ ಜೀವನದಲ್ಲಿ ಪ್ರತಿಯೊಬ್ಬರಿಗೂ ಬ್ರೇಕ್ ಥ್ರೂ ಸಿಕ್ಬೇಕು ನೋಡಿ ಒಂದು ಪ್ರೊಫೆಷನ್ ಅಲ್ಲಿ. ಸೊ ನನಗೆ ಅದು ಒಂದು ಬ್ರೇಕ್ ಥ್ರೂ ಸಿಕ್ತು. ಆ ಸಕ್ಸಸ್ ಆಗಿದ್ದಕ್ಕೆ ಆಪರೇಷನ್ ಟೈಗರ್ ಅಂತ ಹೆಸರಿಟ್ಟಿರೋದ್ರಿಂದ ಎಲ್ಲರೂ ಸೀನಿಯರ್ ಆಫೀಸರ್ಸು, ನನ್ನ ಕೊಲೀಗ್ಗಳು ಮತ್ತು ನಮ್ಮ ಮಾಧ್ಯಮದವರು ಎಲ್ಲರೂ ನನ್ನ tiger tiger ashok kumar ಅಂತ ಕರೆದು ಕರೆದು ನನಗೆ tiger ashok kumar ಅಂತ ಆಯ್ತು. ಬಟ್ ನಾನು ಆಕ್ಚುಲಿ ಟೈಗರ್ ಅಲ್ಲ, I am very simple human.
Operation tiger ಅಲ್ಲಿ ಪಾಲ್ಗೊಂಡು ಅಲ್ಲಿ ಒಂದು ಒಳ್ಳೆ ಹೆಸರು ಬಂದಕ್ಕೆ ಅದೇ ನಿಮ್ಗೆ ನಿಕ್ ನೇಮ್ ಆಗೋಯ್ತು. ಅವತ್ತಿನ ಪೊಲೀಸ್ ವ್ಯವಸ್ಥೆ, ಇವತ್ತಿನ ಪೊಲೀಸ್ ವ್ಯವಸ್ಥೆ ಹೇಗ್ ನೋಡ್ತೀರಿ?
ಈಗಿನ ಪೊಲೀಸ್ ವ್ಯವಸ್ಥೆ ನೋಡುವಾಗ ನನಗನ್ಸುತ್ತೆ ಇದೇ ಇಲಾಖೆಯಲ್ಲಿ ನಾನು 35 ವರ್ಷ ಕೆಲಸ ಮಾಡಿದ್ನ ಅನ್ಸುತ್ತೆ ನಿಜವಾಗ್ಲು. It is disgraceful. ಇವತ್ತು ಪೊಲೀಸಿಗೆ ಜಾಯಿನ್ ಆಗ್ಬೇಕಾದ್ರೆ 101 ಸರಿ ಸೇರಿ ಜಾಯಿನ್ ಆಗ್ಬೇಕಂತ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಬಟ್ ಪೊಲೀಸ್ ಇಲಾಖೆ ನೋಡಿ ಬಹಳ ಪವಿತ್ರವಾದ ಇಲಾಖೆ. ಹೇಗೆ ದೇಶನ ನಮ್ಮ ಮಿಲಿಟರಿಯವರು ಅಂದ್ರೆ ಆರ್ಮಿ, ಏರ್ಫೋರ್ಸ್, ನೇವಿ ಕಾಪಾಡ್ತಾರೆ, ಅವರು ಗಡಿನ ಕಾಪಾಡ್ತಾರೆ. ಈ ಗಡಿಯ ಒಳಗಡೆ ಇರೋ ಪಬ್ಲಿಕ್, ಸಾಮಾನ್ಯ ಜನ, ಇದನ್ನ ಕಾಪಾಡೋರು ಪೊಲೀಸ್ನವರು. ನೋಡಿ, ಮಿಲಿಟರಿ ಅವರು ಕರಪ್ಟ್ ಆಗ್ಬಿಟ್ರೆ ದೇಶಕ್ಕೆ ದೇಶನೇ ಇರೋದಿಲ್ಲ, ಪೊಲೀಸು ಕರಪ್ಟ್ ಆಗ್ಬಿಟ್ರೆ ಸಮಾಜಕ್ಕೆ ಸಮಾಜನೇ ಇರೋದಿಲ್ಲ. ಬಟ್ Karnataka Police ಇವತ್ತು one of the best police ಇದೆ.